ಸೊ ಮತ್ತೊಬ್ರು ಕಾಲರ್ ಇದ್ದಾರೆ, ಅದಾದ ನಂತರ ನಂಬರ್ಗಳ ಬಗ್ಗೆ ಮಾತಾಡ್ತಾ ಹೋಗೋಣ ಅಲ್ವಾ ಮೇಡಮ್?
ಓಕೆ.
ಸೊ ನಮಸ್ತೆ.
ನಮಸ್ತೆ ಮೇಡಮ್.
ನಮಸ್ತೆ, ಯಾರ ಬಗ್ಗೆ ಕೇಳಬೇಕಿತ್ತು?
ಮೇಡಮ್, ನಮ್ಮ ಯಜಮಾನ್ರ ಬಗ್ಗೆ ಕೇಳಬೇಕಾಯ್ತು. ನಾವು ಮೈಸೂರಿಂದ.
ಓಕೆ, ಸೊ ನಿಮ್ಮ ಯಜಮಾನ್ರು ಹುಟ್ಟಿದ ದಿನಾಂಕ ಮತ್ತು ಸಮಯ ಮತ್ತು ಹೆಸರು ಹೇಳಿ.
8-5-1988ರಲ್ಲಿ ಹುಟ್ಟಿದ್ದು.
8 5.
8/5/1988.
88.
ಓಕೆ, ಸಮಯ?
ಬೆಳಗ್ಗೆ 10:30.
ಬೆಳಗ್ಗೆ 10:30. ಸೊ ಏನು ಪ್ರಶ್ನೆ ಇದೆ?
ಅಂದರೆ ಅವರು ಆಟೋ ಡ್ರೈವರು.
ಹ್ಞೂ
ಆರ್ಥಿಕ ಸಮಸ್ಯೆ ತುಂಬ ಇದೆ.
ಓಕೆ,
ನೋಡಿ ಅಮ್ಮ, ನಿಮ್ಮ ಹಲೋ ನಮಸ್ತೆ.
ಸಾಲಗಳು ತೀರ್ಸೋಕ್ಕಾಯ್ತು.
ಹಲೋ ನಮಸ್ತೆ ಅಮ್ಮ. ನೋಡಿ, ನಿಮ್ಮ ಯಜಮಾನರು ಮಕರ ರಾಶಿ ಮತ್ತು ಶ್ರವಣ ನಕ್ಷತ್ರ ಬರುತ್ತೆ, ಮಿಥುನ ಲಗ್ನ ಬರುತ್ತೆ.
ಮೇಡಮ್ ನಮಸ್ತೆ. ಹೌದು ಮೇಡಮ್.
ಸೊ ಅವರ ಲಗ್ನಕ್ಕೆ ಶುಕ್ರ ಇರ್ತಾರೆ. ಆ ಶುಕ್ರಕ್ಕೆ ನೇರ ಸಪ್ತಮದಲ್ಲಿ ಶನಿ ಮತ್ತು ಲಗ್ನಾಧಿಪತಿ ಬುಧ 12ನೇ ಮನೆಗೆ ಹೋಗಿರ್ತಾರೆ. ಸೊ ಯಾವ ಟೈಮ್ ನಡೀತಿದೆ ಅದು ಕೂಡ ಇಂಪಾರ್ಟೆಂಟ್ ಆಗಿರುತ್ತೆ. ನಿಮ್ಮ ಯಜಮಾನ್ರಿಗೆ ಯಾವ ಟೈಮ್ ನಡೀತಿದೆ ಇವಾಗ ನೋಡೋಣ, ಯಾವ ದಶ ನಡೀತಿದೆ ಅಂತ. 21 ಗುರುದಶ ನಡೀತಾ ಇದೆ. 21ರಿಂದ ನಿಮಗೆ ಆಲ್ಮೋಸ್ಟು 2037ರವರೆಗೂ ಗುರುದಶೆ ನಡೆಯುತ್ತೆ. ಆಮೇಲೆ ಶನಿ ದಶೆ ನಡೆಯುತ್ತೆ. ಗುರು ಅಂತ ಬಂದಾಗ ನೋಡಿ, ಸೂರ್ಯ ಗುರು ತುಂಬ ಒಳ್ಳೆ ಜಾಗದಲ್ಲಿದ್ದಾರೆ. ಆದರೆ ನಿಮ್ಮ ಮನೆಗೆ 9ನೇ ಮನೇಲಿ ರಾಹು ಇರ್ತಾರೆ. 9ನೇ ಮನೇಲಿ ರಾಹು ಇರೋದ್ರಿಂದ ನಿಮ್ಮ ಮನೇಲಿ ಹಿರಿಯರಿಗೆ ಯಾರಿಗಾದರೂ ತುಂಬ ಮೈಗೆ ಇದಾಗಿರ್ಬೋದು, ಸ್ವಲ್ಪ ಅಪ್ಸೆಟ್ ಆಗಿರ್ಬೋದು. ಮತ್ತು ನಿಮ್ಮ ಮನೇಲಿ ಯಾರಾದರೂ ಗೌರ್ಮೆಂಟ್ ಜಾಬ್ ಟ್ರೈ ಮಾಡ್ತಿದ್ರೆ ಅಕಸ್ಮಾತು ನಿಮ್ಮ ಮನೇಲಿ ನಿಮ್ಮ ಮಕ್ಕಳಾಗಿರ್ಬೋದು ಅಥವಾ ನೀವೇ ಆಗಿರ್ಬೋದು, ನಿಮ್ಮ ಕುಟುಂಬದಲ್ಲಿ ಯಾರಾದರೂ ಗೌರ್ಮೆಂಟ್ ಜಾಬ್ ಟ್ರೈ ಮಾಡ್ತಿದ್ರೆ ಖಂಡಿತವಾಗ್ಲೂ ಅವ್ರಿಗೆ ಜಾಬ್ ಕೂಡ ಆಗುತ್ತೆ. ಹಾಗಾಗಿ ಇವ್ರಿಗೂ ಸರ್ಕಾರದಿಂದ ಯಾವುದಾದ್ರೂ ಒಂದು ಅನುಕೂಲವನ್ನು ಸಿಕ್ಕುವಂಥ ಚಾನ್ಸಸ್ ಕೂಡ ಇರುತ್ತೆ. ಆದರೆ ಆ ದಶಾಭುಕ್ತಿ ಬರಬೇಕು. ಸೊ ಇವಾಗ ಈ ಟೈಮು ನಿಮ್ಮ ಯಜಮಾನ್ರಿಗೆ ಎಲ್ಲೋ ಒಂದು ಕಡೆ ಗುರುದಶ ಮತ್ತು ಭುಕ್ತಿ ಬಂದು ಇವಾಗ ನೋಡಿ 2023ರಿಂದ ಗುರುದಶ ಶನಿ ಭುಕ್ತಿ ನಡೀತಾ ಇದೆ. ಸೊ ಈ ಭುಕ್ತಿಯಲ್ಲಿ ಸ್ವಲ್ಪ ನಿಮಗೆ ಸಾಲಕ್ಕೆ ಹೋಗ್ತೀರಾ ಅಂತ ಹೇಳುತ್ತೆ. ಲೋನ್ ತೊಗೊಳ್ಳೋದು, ಸಾಲ ಮಾಡೋದು, ಅಥವಾ ಎಲ್ಲೋ ಒಂದು ಕಡೆ ದುಡ್ಡು ಕೊಟ್ಟು ಸಿಕ್ಕಾಕೊಳ್ಳೋದು, ಇಲ್ಲ ನಿಮ್ಮ ದುಡ್ಡು ಬರದೇ ಇರೋವಂಥ ಒಂದು ಇದಾಗಿರ್ಬೋದು, ಇದೆಲ್ಲ ಕೂಡ ಆಗ್ತಾ ಇರುತ್ತೆ. ಮನೇಲಿ ಯಾರಿಗಾದ್ರೂ ಹಿರಿಯರಿಗೆ ತುಂಬ ಹೆಲ್ತ್ ಅಪ್ಸೆಟ್ ಕೂಡ ಆಗಿರುತ್ತೆ, ಹೌದಾ?
ಬಹುಶಃ ಕರೆ ಕಟ್ಟಾಗಿದೆ ಅನ್ಸುತ್ತೆ.
ಹಾಂ, ಹೆಲ್ತ್ ಅಪ್ಸೆಟ್ ಕೂಡ ಆಗ್ತಿರುತ್ತೆ. ನಿಮಗೂ ಅಷ್ಟೇ ಹೇಳೋದು ನೋಡಿ, ತುಂಬ ಫೈನಾನ್ಸ್ ಪ್ರಾಬ್ಲಮ್ ಯಾರೆಲ್ಲ ಫೇಸ್ ಮಾಡ್ತಿರ್ತೀರ ಅವರೆಲ್ಲರೂ ಕೂಡ ನಮ್ಮಲ್ಲಿ ಸಿಕ್ಕುವಂಥ ಒಂದು ಫೈನಾನ್ಸ್ ಸ್ಟೋನು, ಅದ್ರ ಜೊತೆಗೆ ಒಂದು ಗುರುವಿನ ಒಂದು ಸ್ಟೋನ್. ಯಾಕಂದರೆ ಅವ್ರಿಗೆ ಈ ದಶ ನಡೀತಾ ಇರೋದ್ರಿಂದ ಆ ದಶವನ್ನು ಅವ್ರು ಆ್ಯಕ್ಟಿವೇಟ್ ಮಾಡ್ಕೊಳ್ಬೇಕು ಅಂದರೆ ಗುರುವಿನ ಒಂದು ಸ್ಟೋನನ್ನು ತಂದು ನಿಮ್ಮ ಮನೇಲಿ ಇಟ್ಕೊಳ್ಳಿ. ಖಂಡಿತವಾಗ್ಲೂ ನಿಮಗೆ ಫೈನಾನ್ಸ್ ಸ್ಟೆಬಿಲಿಟಿ ಜಾಸ್ತಿ ಆಗ್ತಾ ಹೋಗುತ್ತೆ. ಜೊತೆಗೆ ನಿಮ್ಮ ಮನೇಲಿ ದುಡ್ಡು ಉಳಿಯುತ್ತೆ. ಯಾರೆಲ್ಲ ಇವಾಗ ದುಡ್ಡನ್ನು ಕೊಟ್ಟು ಖಾಲಿ ಮಾಡ್ಕೊಂಡಿರ್ತೀರೋ ಅವ್ರಿಗೆಲ್ಲ ದುಡ್ಡು ಕೂಡ ಉಳಿಯುತ್ತೆ ಅಂತ ಹೇಳ್ತಾ ಮುಂದಿನ ಕರೆ ನೋಡೋಣ, ಇಲ್ಲ ನಂಬರ್ ಹೇಳೋಣ.
ಸೊ ಮತ್ತೊಬ್ಬರು ಕರೆ ಇದೆ, ನೋಡೋಣ.
ಧನ್ಯವಾದ. ಓಕೆ.
ಹಲೋ, ನಮಸ್ತೆ.
ಹಾಂ, ನಮಸ್ತೆ ಮೇಡಮ್.
ನಮಸ್ತೆ ಮೇಡಮ್, ತಮ್ಮ ಹೆಸರು, ಎಲ್ಲಿಂದ ಕರೆ ಮಾಡ್ತಿರೋದು?
ನಾವು ಧಾರವಾಡದಿಂದ ಅನ್ನಪೂರ್ಣ ಅಂತ.
ಅನ್ನಪೂರ್ಣ ಅವರೇ, ಯಾರ ಬಗ್ಗೆ ಕೇಳಬೇಕಿತ್ತು?
ನಮ್ಮ ಮಗನ ಬಗ್ಗೆ ಕೇಳಬೇಕಾಗಿತ್ತು.
ಓಕೆ, ಅವರ ಹುಟ್ಟಿದ ದಿನಾಂಕ ಮತ್ತು ಸಮಯ ಹೇಳಿ ಮೇಡಮ್.
4/4/88.
4/4
1988.
ಬೆಳಗ್ಗೆ 2:10.
1988 ಮೇಡಮ್?
ಹೌದು, 8 ಗಂಟೆ 2:10 ರಾತ್ರಿ. ಮದುವೆ ಬಗ್ಗೆ ಕೇಳಬೇಕಾಗಿತ್ತು.
2 ಗಂಟೆ 10 ನಿಮಿಷ.
2 ಗಂಟೆ 10 ನಿಮಿಷನಾ?
10 ನಿಮಿಷ, ಹೌದು.
ಹಾಂ, ರಾತ್ರಿ.
ಓಕೆ. ನಿಮ್ಮ ಮಗನಿಗೆ ತುಲಾರಾಶಿ, ಸ್ವಾತಿ ನಕ್ಷತ್ರ.
ಸಿಂಹರಾಶಿ. ಸಿಂಹರಾಶಿ ಮೇಡಮ್.
ಹಾಂ,
ಹ್ಞೂ, ಸಿಂಹರಾಶಿ ರೀ ಮೇಡಮ್.
ತುಲಾರಾಶಿ,
ತುಲಾ ರಾಶಿ ರೀ? ಇಲ್ಲ,
ತುಲಾರಾಶಿ ಸ್ವಾತಿ ನಕ್ಷತ್ರ.
ಉತ್ತರ ನಕ್ಷತ್ರ ಅಂತ ಹೇಳಿ.
ನೋಡಿ, 4
ಹಾಂ, ಹೇಳ್ರಿ ಹೇಳ್ರಿ.
ನಿಮ್ಮ ಡೇಟು 4ನೇ ತಾರೀಕು 4ನೇ ತಿಂಗಳು 1988.
ಇಲ್ಲ, ಅಲ್ರಿ ಅಲ್ರಿ, 28/4, 28/4/88.
28/4/88. ಓಕೆ, ಸಮಯ ಕರೆಕ್ಟಾಗಿ ಹೇಳಿದ್ದೀರಾ ಅಲ್ವಾ?
88, 88, ಸಾರಿ ಮೇಡಮ್.
1988.
ಹಾಂ, 28/4/88.
ಓಕೆ
ನೋಡಿ, ನಿಮ್ಮ ಮಗಂದು ಅವಾಗ ಕನ್ಯಾ ರಾಶಿ, ಉತ್ತರ ಫಾಲ್ಗುಣಿ ನಕ್ಷತ್ರ ಬರುತ್ತೆ, ಹೌದಾ?
ಹಾಂ, ಹೇಳ್ರಿ, ಹೌದು.
ಓಕೆ, ಏನು ಪ್ರಶ್ನೆ ಇತ್ತು?
ಟೈಮು ಡೇಟು ಕೊಟ್ಟಿದ್ದೀರಾ. ಏನು ಪ್ರಶ್ನೆ ಮೇಡಮ್?
ಅವ್ನ ಮದುವೆ ಬಗ್ಗೆ ಕೇಳಬೇಕಾಗಿತ್ತು.
ಮದುವೆ ಬಗ್ಗೆ ಕೇಳಬೇಕು ಅಂತಂದರೆ ನೋಡಿ, ಅವ್ರಿಗೆ 2008ರಿಂದ ರಾಹು ದಶೆ ನಡೀತಿದೆ. ಆಲ್ಮೋಸ್ಟ್ ರಾಹು ದಶೆಯಲ್ಲಿ ಇರ್ತಾರೆ. ಸೊ ಲಗ್ನದಲ್ಲಿ ಕೇತು ಮತ್ತು ರಾಹು ಇರೋದ್ರಿಂದ ಎಲ್ಲ ಒಂದು ಕಡೆ ನಿಮ್ಮ ಮದುವೆಗೆ ಒಪ್ತಾ ಇಲ್ವಾ ಅವರು?
ಹಾಂ, ಬರ್ತಾರು, ಸ್ವಲ್ಪದ್ರೊಳಗೆ ಮಿಕ್ಸ್ ಆಗ್ತೈತಿ, ಇವ ಮಾಡಿ ಅಂತಾನೆ.
ದಯವಿಟ್ಟು ಟಿವಿ ವಾಲ್ಯೂಮ್ ಕಂಪ್ಲೀಟಾಗಿ ಮ್ಯೂಟ್ ಮಾಡಿ ಮೇಡಮ್.
ಮದುವೆಗೆ ಒಪ್ತಾ ಇಲ್ವಾ ಇಲ್ವಾ?
ನಾವು ವ್ಯಾಲ್ಯೂಮ್ ಇಟ್ಟಿಲ್ಲ ಮೇಡಮ್, ವ್ಯಾಲ್ಯೂಮ್ ಇಲ್ಲ ಇಲ್ಲ ನಮ್ದು.
ನೋಡಿ, ಅವ್ರದ್ದು ಲವ್ ಮ್ಯಾರೇಜ್ ಅಂತ ತೋರಿಸುತ್ತೆ. ಅವರ ಜಾತಕ ನೋಡಿದಾಗ ಅವರು ಲವ್ ಮ್ಯಾರೇಜ್ ಅಂತ ತೋರಿಸ್ತಾ ಇದೆ.
ಹಾಂ,
ಸೊ ಅದನ್ನು ನೀವು ವಿಚಾರಿಸಿ, ಅಥವಾ ಅವ್ರು ಯಾರನ್ನಾದ್ರೂ ಇಷ್ಟಪಟ್ಟಿದ್ರೆ ಖಂಡಿತ ಅವ್ರ ಜೊತೆನೇ ಮದುವೆ ಮಾಡಿ, ಅದು ಕೂಡ ಒಳ್ಳೇದಾಗತ್ತೆ.
ಇಲ್ಲ ಮೇಡಮ್, ಯಾರನ್ನೂ ಮಾಡಿಲ್ಲ ಅವ. ಅದಕ್ಕೆ ದೋಷ ಏನಾರ ಇದ್ರೆ ನಮಗೆ ಪರಿಹಾರ ಹೇಳ್ರಿ ಅಂತ.
ದೋಷ ಅಂತ ಏನೂ ಇಲ್ಲಮ್ಮ. ನೋಡಿ, ಇವ್ರಿಗೂ ಗುರು ಸೂರ್ಯ ಬುಧ ಒಟ್ಟಿಗೆ ಇದ್ದಾರೆ. ಇವ್ರ ಲಗ್ನ ಬಂದು ಸಿಂಹ ಲಗ್ನ ಬರುತ್ತೆ. ಸಿಂಹ ಲಗ್ನ ಬಂದರೆ ಆ ಲಗ್ನದಲ್ಲಿ ಕೇತು ಇರೋದ್ರಿಂದ ನೀವು ಇವರ ಮದುವೆಗೆ ಅಂತ ಬಂದಾಗ ಒಂದು ಮೂರು ಬ್ರೇಸ್ಲೆಟ್ ಹಾಕಿ, ಮೂರು ಒಂದು ಸ್ಟೋನ್ ಕೊಡ್ತೀವಿ. ಆ ಸ್ಟೋನನ್ನು ನಿಮ್ಮ ಅವರ ಬೆಡ್ರೂಮಲ್ಲಿ ಇಡಿ, ಅಥವಾ ಒಂದು ಬ್ರೇಸ್ಲೆಟ್ ಹಾಕಿ. ಮತ್ತು ಇವಾಗ ರಾಹು ದಶೆ ನಡೀತಾ ಇರೋದ್ರಿಂದ ರಾಹು ಕಾಲನ ತುಂಬ ಆರಾಧಿಸಕ್ಕೆ ಹೇಳಿ. ರಾಹು ಟೆಂಪಲ್ ಅಂದರೆ ದುರ್ಗಿ ದೇವಸ್ಥಾನಕ್ಕೆ ಹೋಗೋಕ್ಕೆ ಹೇಳಿ. ರಾಹುಗೆ ದುರ್ಗಿ ಅಂತ ಅಂದರೆ ತುಂಬ ಇಷ್ಟ. ಯಾಕಂದರೆ ರಾಹು ಆರಾಧಿಸೋದು ಕೂಡ ದುರ್ಗಾದೇವಿಯನ್ನೇ. ಹಾಗಾಗಿ ನಿಮ್ಮ ಸುತ್ತಮುತ್ತ ಇರೋ ದುರ್ಗಾ ಟೆಂಪಲ್ಗೆ ಪ್ರತಿ ಶುಕ್ರವಾರ, ಅದರಲ್ಲೂ ರಾಹು ಕಾಲದಲ್ಲಿ ಹೋಗಿ ಹೊಂಬಾಳೆಯನ್ನು ಕೊಡಿ, ಅಥವಾ ತಾಳೆಗರಿ ಸಿಕ್ಕತ್ತೆ, ಆ ತಾಳೆಗರಿಯನ್ನು ಕೊಟ್ಟು ಪೂಜೆ ಮಾಡ್ಸೋಕೆ ಹೇಳಿ, ತುಂಬ ಒಳ್ಳೇದಾಗುತ್ತೆ. ಅದರ ಜೊತೆ ನಮ್ಮಲ್ಲಿ ಸಿಕ್ಕೋ ಅಂತಹ ಮದುವೆಗೆ ಅಂತ ಸಿಕ್ಕುವಂತಹ ಒಂದು 3 ಸ್ಟೋನನ್ನು ನಿಮ್ಮ ಮನೇಲಿಡಿ, ಜೊತೆಗೆ ಒಂದು ಬ್ರೇಸ್ಲೆಟ್ ಕೊಡ್ತೀವಿ, ಅದನ್ನು ಕೈಯಲ್ಲಿ ಹಾಕಿ ತುಂಬ ಒಳ್ಳೆ ಸಂಬಂಧ ಕೂಡ ನಿಮಗೆ ಸೆಟ್ ಆಗುತ್ತೆ, ತುಂಬ ಒಳ್ಳೆ ಸಂಬಂಧನೂ ಬರುತ್ತೆ.
ಧನ್ಯವಾದಗಳು ಕರೆ ಮಾಡಿದ್ದಕ್ಕೆ. ಸೊ ಮುಂದಿನ ಸಂಖ್ಯೆ ಬಗ್ಗೆ ಹೋಗೋಣ ಅಲ್ವಾ ಮೇಡಮ್? ಮುಂದಿನ ದಿನಾಂಕ 7 7 16 20.
ಓಕೆ, 25. ಸೊ 7, 16, 25 ಯಾರೆಲ್ಲ ಈ ಡೇಟಲ್ಲಿ ಹುಟ್ಟಿರ್ತೀರ ಅವರಿಗೆ ನೆಕ್ಸ್ಟ್ ಸೆಪ್ಟೆಂಬರ್ ತಿಂಗಳಲ್ಲಿ ನೋಡಿ ನೀವು ಫಾಲೋ ಮಾಡಬೇಕಾಗಿರೋದು 6 ಮತ್ತು 4. 6 ಅಂತಂದರೆ 6, 15, 24 ಅನ್ನೋ ಡೇಟು ಅನ್ನೋ ನಂಬರ್ನ ಅತಿ ಹೆಚ್ಚು ನೀವು ಫಾಲೋ ಮಾಡಿ, ತುಂಬ ಒಳ್ಳೆಯದಾಗುತ್ತೆ. ಅದೇ ರೀತಿ 4, 13, 22, 31 ಇದು ಕೂಡ ತುಂಬ ಒಳ್ಳೆ ನಂಬರ್ ನಿಮಗೆ. ಈ ಡೇಟು ಈ ನಂಬರ್ನ ಫಾಲೋ ಮಾಡಿ. ಬಣ್ಣ ಅಂತ ಬಂದಾಗ ನೋಡಿ ವೈಲೆಟ್ ಕಲರು, ವಯಲೆಟ್ ಕಲರ್ ಅಂತಂದರೆ ನೇರಳೆ ಹಣ್ಣಿನ ಬಣ್ಣ ಅತಿ ಹೆಚ್ಚು ಯೂಸ್ ಮಾಡಿ. ಮತ್ತು ಈ ಹನಿ ಕಲರು, ಗಂಧದ ಕಲರು ಬಣ್ಣವನ್ನು ಅತಿ ಹೆಚ್ಚು ಯೂಸ್ ಮಾಡಿ, ನಿಮಗೆ ತುಂಬ ಪಾಸಿಟಿವ್ ತಂದುಕೊಡುತ್ತೆ. ಅದೇ ರೀತಿ 8, 17, 26 ಈ ಡೇಟಲ್ಲಿ ಯಾರ್ಯಾರೆಲ್ಲ ಹುಟ್ಟಿರ್ತೀರ ಅವರು ಬ್ಲ್ಯಾಕು ಮತ್ತು ಗ್ರೀನ್ ಬಣ್ಣವನ್ನು ಅತಿ ಹೆಚ್ಚು ಯೂಸ್ ಮಾಡಿ. ಜೊತೆಗೆ ನೋಡಿ ನೀವು 3, 5, 3 ಅಂದರೆ 3, 12, 21, 30, ಅದೇ ರೀತಿ 5, 14, 23 ಈ ಡೇಟನ್ನು ಅತಿ ಹೆಚ್ಚು ನೀವು ಯೂಸ್ ಮಾಡಿದ್ರೆ ಖಂಡಿತ ನಿಮಗೆ ಸೆಪ್ಟೆಂಬರ್ ತಿಂಗಳಲ್ಲಿ ಅತಿ ಒಳ್ಳೆ ರಿಸಲ್ಟ್ನ ನೋಡ್ತೀರಾ. ಕೊನೆಯದಾಗಿ ನೋಡಿ 9, 18, 27 ಈ 9ಕ್ಕೆ 9 ಶತ್ರು ಈ ವರ್ಷ 2025ರಲ್ಲಿ. ಹಾಗಾಗಿ 9, 18, 27 ಅನ್ನೋ ನಂಬರವರು ಅತಿ ಹೆಚ್ಚು ನೀವು 1, 1, 10, 19, 28, ಅದೇ ರೀತಿ 3, 12, 21, 30 ಮತ್ತು 9, 18, 27 ಈ ಡೇಟನ್ನು ಫಾಲೋ ಮಾಡಿ. ಅತಿ ಹೆಚ್ಚು ನಿಮಗೆ ಪಾಸಿಟಿವ್ ಕೊಡುವಂಥ ಡೇಟು 1, 10, 19, 28 ಹಾಗೆ 3, 12, 21, 30. ಕಲರ್ ಅಂತ ಬಂದಾಗ ನೋಡಿ ಯೆಲ್ಲೋ ಮತ್ತು ಆರೆಂಜ್ ಕಲರ್ನ ಅತಿ ಹೆಚ್ಚು ಯೂಸ್ ಮಾಡಿ, ಕೆಂಪು ಬಣ್ಣವನ್ನು ಯೂಸ್ ಮಾಡಿ, ಬಟ್ ಇವೆರಡೂ ಬಣ್ಣಕ್ಕೆ ತುಂಬ ಪ್ರಾಮುಖ್ಯತೆಯನ್ನು ಕೊಡಿ, ಒಳ್ಳೆಯದಾಗತ್ತೆ. ಜೊತೆಗೆ ನೋಡಿ ಈ ಸೆಪ್ಟೆಂಬರ್ ತಿಂಗಳಲ್ಲಿ ತುಂಬ ಡೇಂಜರ್ ನಂಬರ್ ಯಾವುದಪ್ಪ ಅಂತಂದರೆ ಈ ನಂಬರ್ನ ಫಾಲೋ ಮಾಡಬೇಡಿ ಈ ತಿಂಗಳು ಅಂತ ಹೇಳ್ತೀನಿ. 279 ಅನ್ನೋದು ಅತಿ ಡೇಂಜರ್ ನಂಬರ್ ಆಗಿರುತ್ತೆ. 279 ಅನ್ನೋ ನಂಬರು ಎಲ್ಲೆಲ್ಲಿ ಪಾಸ್ ಆಗಿರುತ್ತೆ, ನಿಮ್ಮ ಗಾಡಿಯಲ್ಲಾಗಿರ್ಬೋದು, ನಿಮ್ಮ ಮನೆಯಲ್ಲಿ, ನಿಮ್ಮ ಒಂದು ಫೋನು, ನಿಮ್ಮ ಗೂಗಲ್ ಪೇ, ನಿಮ್ಮ ಫೋನ್ಪೇಯಲ್ಲಿ ಆದ ಒಂದು ಲಾಕಿಂಗ್ ಆಗಿರ್ಬೋದು, ಆ ನಂಬರ್ ಆಗಿರ್ಬೋದು, ಎಲ್ಲಿ 279 ಅನ್ನೋ ನಂಬರ್ನ ನೀವು ನೋಡ್ತೀರೋ ಅಲ್ಲೆಲ್ಲ ತುಂಬ ಲಾಸನ್ನು ಅನುಭವಿಸ್ತೀರಾ. ನಿಮ್ಮ ಗಾಡಿಯಲ್ಲಿ 27 ನಂಬರು ನಿಮ್ಮ ವೆಹಿಕಲಲ್ಲಿ ಅಥವಾ ಯಾವುದೇ ಒಂದು ಟ್ರೈನು, ಫ್ಲೈಟು ಈ 9ನೇ ತಿಂಗಳಲ್ಲಿ ನೋಡಿ 279 ಅನ್ನೋ ನಂಬರು ಅತಿ ಹೆಚ್ಚು ನಿಮಗೆ ಅಪಘಾತಗಳಲ್ಲಿ ಸಿಗ್ತಾ ಹೋಗ್ತವೆ. ಟ್ರೈನ್ ಆಕ್ಸಿಡೆಂಟು, ಫ್ಲೈಟ್ ಆಕ್ಸಿಡೆಂಟು ಏನಾದರೂ ಆದರೆ ಅಲ್ಲಿ 279 ಇರುತ್ತೆ. ಇಲ್ಲ ಟೋಟಲ್ ಮಾಡಿದಾಗ 2 ಬಂದಿರಬೇಕು, 7 ಬಂದಿರಬೇಕು, 9 ಬಂದಿರಬೇಕು. ಈ ನಂಬರು ಈ ತಿಂಗಳಿಗೆ ತುಂಬ ಡೇಂಜರ್ ನಂಬರು. ಈ ನಂಬರಲ್ಲಿ ಯಾವುದೇ ಒಂದು ವಸ್ತು ಕೂಡ ನೀವು ಇಟ್ಕೊಳ್ಬೇಡಿ. ಅದ್ರ ಜೊತೆಗೆ ನೋಡಿ ಎಲ್ಲಿ ನೀವು 279 ಅನ್ನೋದನ್ನು ನಿಮ್ಮ ಫೋನ್ ನಂಬರು, ಮೊಬೈಲ್ ನಂಬರಲ್ಲಿದ್ದರೆ ಅಥವಾ ಆ ನಂಬರ್ ಎಂಡಾಗಿದ್ದರೆ, ಆ ನಂಬರ್ ಪಕ್ಕ ಪಕ್ಕ ಬಂದಿದ್ದರೆ ಈ ತಿಂಗಳಲ್ಲಿ ಅತಿ ಹೆಚ್ಚು ನೋವನ್ನು ಅನುಭವಿಸೋರು ನೀವೇ ಕೂಡ ಆಗಿರ್ತೀರ. ಅದನ್ನು ಸ್ವಲ್ಪ ಜಾಗ್ರತೆಯಾಗಿ ನೋಡ್ಕೊಳ್ಳಿ. ನಿಮ್ಮ ಮನೇಲಿ ಎಲ್ಲಾದರೂ ಆ ನಂಬರು ರಿಪೀಟ್ ಆಗ್ತಾಯಿದ್ರೆ ಅಥವಾ ನಿಮ್ಮ ಒಂದು ಆಫೀಸಲ್ಲಿರ್ಬೋದು, ನಿಮ್ಮ ಅಕೌಂಟ್ ನಂಬರಲ್ಲಾಗಿರ್ಬೋದು, ನಿಮ್ಮ ಮನೆ ನಂಬರ್ ಕೂಡ ಆಗಿರ್ಬೋದು, ಈ ನಂಬರ್ ಏನಾದರೂ ನಿಮಗೆ ರಿಪೀಟ್ ಆಗ್ತಿದ್ರೆ ನೀವು ಕೂಡ ತುಂಬ ಸಮಸ್ಯೆಯನ್ನು ಎದುರಿಸಬೇಕಾಗುತ್ತೆ 9ನೇ ತಿಂಗಳು. ಹಾಗಾಗಿ ಈ 9ನೇ ತಿಂಗಳಿಗೆ 279 ಅನ್ನೋ ನಂಬರು ತುಂಬ ಡೇಂಜರಲ್ಲಿ ಡೇಂಜರ್ ಆಗಿರುತ್ತೆ. ಯಾರು ಈ ನಂಬರ್ನ ಫಾಲೋ ಮಾಡಬೇಡಿ ಅಂತ ಹೇಳ್ತೀನಿ. ಇದೊಂದು ತಿಂಗಳು 2025ರ ಕೊನೆಯ ಒಂದು ಬ್ಯಾಡ್ ನಂಬರ್ ಅಂತ ಹೇಳ್ತೀನಿ.
Okay madam.